ಅಪ್ಪ, ನಾನಿನ್ನ ನನ್ನ ಗಂಡನ ಮನೆಗೆ ಹೋಗ್ತೀನಿ. ಅಮ್ಮ, ಹೋಗ್ತೀನಿ.
ಅಯ್ಯೋ ನಂದಿನಿ, ಹೋಗ್ತೀನಿ ಅಂತ ಹೇಳ್ಬಾರ್ದು, ಹೋಗಿ ಬರ್ತೀನಿ ಅಂತ ಹೇಳ್ಬೇಕು. ಹಾಂ.
ಹಾ, ಸರಿಯಪ್ಪ, ಆಯ್ತು, ಹೋಗಿ ಬರ್ತೀನಿ. ಹಾ, ಬನ್ನಿ ನೀವು ನನ್ನ ಗಂಡನ ಮನೆವರೆಗೂ ಬಿಟ್ಟು ಬರೆಯೋರಂತೆ.
ಅಯ್ಯೋ, ಇಲ್ಲೇ ಐತಲ್ವೇ ನಮ್ಮ ನಿಮ್ಮ ಮನೆ. ಹಾಂ, ಇನ್ನೇನು ಬರೋಣ, ನಾವು ಯಾವಾಗಾದ್ರೂ ಪಾಪ ನೋಡೋಕೆ ಆದಾಗ ಬರ್ತೀನಿ ನಾನು. ನಾನು ಸ್ವಲ್ಪ ಯಾಕೆ ಸುಸ್ತಾದಂಗೆ ಆಯ್ತು, ಕಾಲೆಲ್ಲ ನೋಯ್ತವೆ ಕೆಲಸ ಓಡಾಡಿ ನಾಮಕರಣದಾಗೆ. ಅದಕ್ಕೆ ನಾನೊಂದು ಈಟು ರೆಸ್ಟ್ ತಕೊಂತೀನಿ. ನಿಮ್ಮ ಅಮ್ಮ ಬರ್ತಾಳೆ, ನಿಮ್ಮ ಅಣ್ಣಯ್ಯ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗು, ನಾನು ಮನೆ ಕಂತೀನಿ. ಹಾಂ.
ಸರಿಯಪ್ಪ, ಆಯ್ತು, ಹೋಗಿ ನೀವು ರೆಸ್ಟ್ ತಗೊಳ್ಳಿ. ಹಾ.
ಏಯ್ ಕಳ್ಳ, ಇಷ್ಟು ದಿನ ಹೆಂಗೋ ನಮಗೆ ಬೇಜಾರಾಗ್ತಿರ್ಲಿಲ್ಲ ನೀನು ಇದ್ದಿದ್ದಕ್ಕೆ. ಇನ್ಮೇಲೆ ಮನೆ ಬಿಂಜಂದಂಗೆ ಆಗುತ್ತೆ. ಹಾಂ, ಯಾರು ಇಲ್ಲ ಅಂತ ಅನ್ಸುತ್ತೆ. ಇಷ್ಟು ದಿನನ ಈ ಒಂದು 9 ತಿಂಗಳವರೆಗೂ ಚೆನ್ನಾಗಿ ಆಟ ಆಡ್ಕೊಂಡಿದ್ದೆ, ನಮಗೆ ಬೇಜಾರಾಗುತ್ತೆ. ಅವಾಗವಾಗ ಬರಬೇಕು ಹಂಗ ತಾತನ ನೋಡೋಕ್ಕೆ.
ಬರ್ತಾನೆ ಬಿಡಪ್ಪ, ಇನ್ನೇನ್ ಬೇರೆ ಊರಲ್ಲಿ ಇಲ್ವಲ್ಲ, ಆ ಓಡಾಡಂಗಾದ್ರೆ ಸೀದಾ ಇಲ್ಲಿಗೆ ಬಂದ್ಬಿಡ್ತಾನೆ, ಯಾವಾಗ್ಲೂ ಇಲ್ಲೇ ಇದ್ಬಿಡ್ತಾನೆ, ಅವನಲ್ಲಿ ನನ್ನ ಹತ್ರ ಇರೋದೇ ಇಲ್ಲ. <laughs>
ಏ ಕಳ್ಳ, ಅಮ್ಮಗೆ ಜಾಸ್ತಿ ಕಾಟ ಕೊಡಬಾರ್ದು, ಸುಮ್ಮನೆ ಆಟ ಆಡಬೇಕು. ಆ ಸರಿ, ಹೋಗಿ ಬರ್ತೀಯಾ? ಒಳ್ಳೇದಾಗ್ಲಿ, ಹೋಗಿ ಬರಪ್ಪ. ನಂದಿನಿ, ಸರಿ ಅಮ್ಮ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ. ನಾನೊಂದು ಸ್ವಲ್ಪ ಮನೆ ಕಂಬ್ತೀನಿ.
ಹ್ಞೂ ಸರಿಯಪ್ಪ, ಆಯ್ತು, ಹೋಗಿ ಬರ್ತೀನಿ. ಹೋಗ್ ಮಲ್ಕೋ ಹೋಗ್ ನೀನು. ಅಣ್ಣ ಬನ್ನಿ ನೀವು ನಮ್ಮ ಮನೆಗೆ. ಹಾ.
ಅಯ್ಯೋ ಇಲ್ಲ ನಂದಿನಿ, ಇನ್ನೇನು ನಾವಿನ್ನೇನು ಬರೋಣ. ಹಾಂ, ನಿಮ್ಮ ಅತ್ತಿಗೆ ಕರ್ಕೊಂಡು ಹೋಗು. ಹಾಂ, ಅಮ್ಮನ ಕರ್ಕೊಂಡು. ನನಗೂ ಕೆಲಸ ಐತೆ, ಹೊಲ್ದ ಕಡೆಗೆ ಹೋಗ್ಬೇಕು, ಹೋಗ್ತೀನಿ. ಹಾಂ.
ಹ್ಮ್ ಸರಿ ಆಯ್ತಣ್ಣ. ಸೂರ್ಯಣ್ಣ, ನೀನ್ ಬರ್ತೀಯಾ?
ನಾವಿನ್ನೇನು ಬರೋದು ನಂದಿನಿ, ಅಮ್ಮ ಬರುತ್ತೆ, ಅತ್ತಿಗೆ ಬರ್ತಾರೆ, ಗಂಗಾ ಬಂದರೆ ಕರ್ಕೊಂಡು ಹೋಗು. ಗಂಗಾ, ಹೋಗಿ ಬರ್ತೀಯಾ? ನಂದಿನಿನ ಗಂಡನ ಮನೆವರೆಗೂ ಬಿಟ್ಟು ಬರ್ತೀಯಾ?
ಅಯ್ಯೋ ಇಲ್ಲ ರೀ, ನಾನು ಹೋಗಲ್ಲ, ನನ್ಗೆ ಯಾಕೋ ತಲೆನೋವು, ನಾನು ಸ್ವಲ್ಪ ವಿಕ್ಸ್ ಹಚ್ಕೊಂಡು ಮಲ್ಕೋಬೇಕು, ನಾನು ಮಲ್ಕೊಂತೀನಿ, ನಾನು ಬರಕ್ಕಾಗಲ್ಲ ನಂದಿನಿ, ಸಾರಿ. ಹೌದಾ, ಸರಿ ಆಯ್ತು ಗಂಗಾ, ಹೋಗು. ತಲೆನೋವು ಅಂತೀಯಾ, ಒಂದ್ ಮಾತ್ರೆ ನುಂಗ್ಬಿಟ್ಟು ಮಲ್ಕೋ ಹೋಗಿ. ಹಾ ಅಣ್ಣ, ಅವಳಿಗೊಂದ ಟ್ಯಾಬ್ಲೆಟ್ ತಂದ್ಕೊಡು ಗಂಗನ್ಗೆ. ಅಯ್ಯೋ ಟ್ಯಾಬ್ಲೆಟ್ ಎಲ್ಲ ಏನು ಬೇಡ ನಂದಿನಿ, ಸ್ವಲ್ಪ ವಿಕ್ಸ್ ಹಚ್ಕೊಂಡು ಮಲ್ಕೊಂಡ್ರೆ ವಾಸಿ ಆಗುತ್ತೆ. ಹಾ ರೀ, ನೀವೆಲ್ಲ ಹೋಗ್ಬೇಕು ಅಂತಿದ್ರು ಹೋಗ್ ಬನ್ನಿ, ನಾನು ಹಂಗೆ ಸ್ವಲ್ಪ ವಿಕ್ಸ್ ಹಚ್ಕೊಂಡು ಮಲ್ಕೋತೀನಿ. ಅತ್ತೇನು ಆಮೇಲೆ ಕವಿತಕ್ಕನು ಹೋಗಿ ಬಿಟ್ಟು ಬರ್ತಾರೆ. ಹಾ.
ಸರಿ ಸರಿ ಆಯಿತು, ಹೋಗು ಮನೆಗೆ ಹೋಗು ನೀನು.
ಅದಕ್ಕೆ ಯಾಕತ್ಗೆ ಬೇಜಾರಾಗಿದ್ದೀರಾ, ಏನಾಯ್ತು? ಏನು ಇಲ್ಲ ನಂದಿನಿ, ಇಷ್ಟ ದಿನ ಇವನಿದ್ನಲ್ಲ, ನೀನು ಇದ್ದೆ, ನಮ್ಗೆ ಬೇಜಾರು ಅನ್ನಿಸ್ತಾ ಇರ್ಲಿಲ್ಲ. ಅದಕ್ಕೆ ಈಗ ನಿಮ್ಮನ್ನೆಲ್ಲ ಕಳಿಸ್ಬೇಕಲ್ಲ, ನಿನ್ನೂನು ಈ ತರ್ಲೇನೂನು, ಅದಕ್ಕೆ ಬೇಜಾರು. ಹೌದಾ? ಅಯ್ಯೋ ಅದಕ್ಕೆ ದಿನ ಇವನ್ನ ಬಂದು ಕರ್ಕೊಂಬಂದು ನೀವೇ ಆಟ ಆಡ್ಸಿರಂತೆ ಬನ್ನಿ. ಹಾ, ಏನ್ ಮಾಡೋದು, ಹೋಗ್ಲೇಬೇಕಲ್ಲ. ಹಾ, ನೀ ನಾಮಕರಣ ಎಲ್ಲ ಆಯ್ತು. ನಮ್ ಗಂಡನ್ಗೂ ಪಾಪ ಅಲ್ಲಿ ಅವ್ರಿಗೂ ಬೇಜಾರು, ನಾನಿದ್ದೆ ಒಂಥರ ಚೆನ್ನಾಗಿರುತ್ತೆ ಅಲ್ಲಿ. ಹಾ, ಅವ್ರ ಚಿಕ್ಕಮ್ಮ ಯಾವಾಗ್ಲೂ ಅಡುಗೆ ಮಾಡ್ತಾರೆ, ಯಾವಾಗ್ಲೂ ಊಟಕ್ಕೆ ಇಕ್ತಾರೆ. ಹ್ಮ್, ಅದಕ್ಕೋಸ್ಕರ. ಸರಿ ಬನ್ನಿ ಹೋಗೋಣ. ಸರಿ ಆಯ್ತು ನಂದಿನಿ, ಬಾ ಹೋಗಿ ಬಿಟ್ಟು ಬರ್ತೀನಿ. ರೀ ಹೋಗಿ ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯಿತು ಕವಿತಾ, ಹೋಗ್ಬಾ. ಸೂರ್ಯ ಬರ್ತೀಯನೋ ಗಾಡೀಲಿ? ಹ್ಞೂ ಅಣ್ಣ ಬರ್ತೀನಿ ನಡಿ.
ಹಬ್ಬ ಹೋದ್ರಲ್ಲ ನಂದಿನಿ ಅವಳ ಮಗನು. ಅಯ್ಯೋ ಕಿರ್ರೋ ಬರ್ರೋ ಅಂಬದು, ಅಯ್ಯೋ ಹುಚ್ಚೆ ಮಾಡೋದು, ಕಕ್ಕ ಮಾಡೋದು. ಯಪ್ಪ, ನನಗಂತೂ ವರ್ಸಿ ವರ್ಸಿ ಸಾಕಾಗತ್ತೆ. ಇನ್ಮೇಲಾದ್ರೂ ನೆಮ್ಮದಿಯಾಗಿರ್ತೀನಿ ಮನೆಯಾಗೆ. ಹಾ, ಹೋಗಿ ಒಂದ್ ಸ್ವಲ್ಪ ಹಾಲು ಕಾಯಿಸ್ಕೊಂಡು ಬಾದಾಮಿ ಪೌಡರ್ ಹಾಕೊಂಡು ಕುಡಿಬೇಕಪ್ಪ. ಕುಡ್ದು ಸ್ವಲ್ಪ ರೆಸ್ಟ್ ತಗೊಂಬನ. ಯಾರೂ ಇಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಮಾವ ಒಂದು ರೂಮ್ ಮನಿಕೊಂಡಿರ್ತಾರೆ, ನಾನು ನನ್ನ ರೂಮ್ನಾಗ ಆರಾಮ ಮನಿಕಮನ ಬಾದಾಮಿ ಹಾಲು ಕುಡಿದ್ಬಿಟ್ಟು. ಚೆನ್ನಾಗಿ ನಿದ್ದೆ ಬರುತ್ತೆ ಬಾದಾಮಿ ಹಾಲು ಕುಡಿದ್ರೆ. ಏನ್ ಲಾಸಿದ್ದ, ಇನ್ನು ನೆನ್ನೆ ಮನೆ ನೀನ್ ಸಣ್ಣ ಹುಡುಗ ಇದ್ದಂಗಿದ್ದೆ, ಆಲೇನೆ ನಿನಗೂ ಒಬ್ಬ ಮಗ ಬಂದ್ಬಿಟ್ಟ. ಹಾ.
ಹ್ಞೂ ಕಣಜ್ಜಿ, ಇವತ್ತು ನನ್ನ ಮಗ ನಮ್ಮ ಮನೆಗೆ ಬರ್ತಾನೆ. ಹಾಂ, ನಂದಿನಿ ಕರ್ಕ ಬರ್ತೀನಿ, ಅಮ್ಮಯ್ಯ ಮತ್ತೆ ಅತ್ತಿಗೆಯರು ಬರ್ತಾರೆ, ನೀವು ಹೋಗ್ರಿ ಮಂತಕ್ಕೆ ಅಂತ ಹೇಳಿದ್ಲ, ಅದಕ್ಕೆ ಬಂದೆ ಕಣಜ್ಜಿ. ಹ್ಞೂ.
ಒಳ್ಳೆ ಕೆಲಸ ಮಾಡಿದೆ ಬಿಡು. ಅವರೆಲ್ಲ ಕರ್ಕ ಬರ್ತಾರೆ. ಎಲ್ಗೋದ್ರು ನಿಮ್ ಚಿಕ್ಕಮ್ಮ, ರಮ್ಯಾ, ಮಧು ಅವರೆಲ್ಲನಾ? ಹಾ.
ಅವರೆಲ್ಲ ಒಳಗಿರ್ಬೇಕೇನ ಕಣಜ್ಜಿ? ಯಾಕಜ್ಜಿ?
ಆರತಿ ತಟ್ಟೆ ತಾಂಬಾರ ಕೇಳು. ಮೊದಲನೇ ಸರಿ ನಿನ್ ಮಗ ಈ ಮನೆಗೆ ಬರ್ತಾ ಇದ್ದಾನೆ. ಆರತಿ ಮಾಡಿ ಯಾರ ದೃಷ್ಟಿನೂ ಕೆಟ್ಟ ದೃಷ್ಟಿನೂ ಬೀಳ್ದಂಗೆ ಕಾಪಾಡಪ್ಪ ಅಂತ ದೇವ್ರಿಗೆ ಬೇಡ್ಕೊಂಡು ಅವ್ನ ಒಳಗ್ ಕರ್ಕೊಂಡು ಹೋಗ್ಬೇಕು. ಅದ್ಕೇನೆ. ಏ ರಾಜಿ, ರಾಜಿ, ರಮ್ಯಾ, ಏ ಬರ್ರೇ ಇಲ್ಲಿ. ಅಯ್ಯ, ಏನತ್ತೆ ನಿಂದು? ಈಗಿನ ನಾಮಕರಣ ಮಾಡ್ಕೊಂಬಂದು ಸುಸ್ತಾಗಿ ಮನಿಕಣದಿ ಒಂದ್ ಸ್ವಲ್ಪ ಹೊತ್ತು ಮನಿಕೆಮ್ಮನ ನೆಮ್ಮದಿಯಾಗಿ ಅಂತಂದ್ರೆ ರಾಜಿ ರಮ್ಯಾ ಅಂತ ಅರಿಸ್ಕೆಂತಿಯಲ್ಲ. ಹಾ, ಏನ್ ಸಾಲ್ದು ನಿನ್ಗೆ? ಯಾಕೆ ಉಂಡ್ ಬಂದಿರ್ಲಿ ಅಲ್ಲಿ? ಉಂಡ್ ಬಂದಿದ್ಯಾ, ಇನ್ನ ಅರಿಸ್ಕೆಂತೀಯ, ಇನ್ನ ಏನ್ ತಿನ್ಬೇಕು? ಏಯ್ ಮುಚ್ಚೆ ಬಾಯಿ ಸಾಕು. ನಾನೇನು ಉಂಬಕ್ಕಿಕ್ಕಂಬ ಅಂತ ಹೇಳಿನೇನೆ? ಓಹೋ, ಇನ್ನ ಏನ್ ವಿಷಯ ಅಂತಾನೆ ಕೇಳಿಲ್ಲ, ಆಲೆ ಊರ್ ಬಾಯಿ ಮಾಡ್ತಾ ಇದ್ದಾಳೆ. ಏನಂಗೆ ಕುಡ್ದು ಕಟ್ಟೆ ಹಾಕ್ಯವಳೆ ಅಮ್ಮಂಗೆ ಸಾಕಾಗೈತೆ ಅಂತ ಸಾಕಾಗೈತೆ. ಅಯ್ಯೋ ಅಜ್ಜಿ, ಯಾಕೆ ಕರ್ದಿದ್ದು ಹೇಳು. ನಮಗೂನು ಅಲ್ಲಿ ಹೋಗಿ ನಾಮಕರಣದಾಗೆ ಊಟ ಗೀಟ ಮಾಡಿದ್ವಲ್ಲ ಚೆನ್ನಾಗಿ. ಊಟ ಬೇರೆ ಚೆನ್ನಾಗಿತ್ತು, ಊಟ ಮಾಡಿದ್ವಿ ಒಂದಿಷ್ಟು ಹೆಚ್ಚಾಗಿ ಹೊಟ್ಟೆ ತುಂಬಿತ್ತು, ಅದಕ್ಕೆ ಬಾರ ಆದಂಗಾಗಿತ್ತು, ಮನೆ ಕಂಡಿದ್ವಿ. ನೀನ್ ಹಂಗೆ ಅರ್ಸ್ಕೊಂತೀಯಮ್ಮ ಹಂಗೇನೆ. ಏನಜ್ಜಿ? ಏನು ಇಲ್ಲ. ಯಾವ್ದೇ ಅದು ಕೊಳ್ಳಗೆ ಯಾವ್ದೋ ನೆಕ್ಲೆಸ್ ಹಾಕೊಂಡಿದ್ಯಾ? ಯಾರು ಮಾಡ್ತೀರಿ? ಹಾ? ಅಯ್ಯೋ ಅಜ್ಜಿ, ಇದು ಬಂಗಾರದ್ದಲ್ಲ, ಡೂಪ್ಲಿಕೇಟ್. ಹಾ, ಇದು 150 ರೂಪಾಯಿ. ನಾನೇನೆ ಟೌನ್ಗೆ ಹೋದಾಗ ತಗೊಂಬಂದಿದ್ದೆ. ಹಿಂಗೆ ನಾಮಕರಣ ಅಂತ ಹೇಳಿದ್ರಲ್ಲ, ತಿರ್ಗಾ ಅವ್ರ ಮುಂದೆ ಎಲ್ಲನ ಬರೇ ಕೊಳ್ಳಕ್ ಹೋದ್ರೆ ಎಲ್ಲ ಆಡ್ಕೆಂತಾರ ಅವರು. ಅವರೆಲ್ಲ ಸಾವುಕಾರಲ್ವಾ ನಂದಿನಿ, ಅವ್ರ ಅಪ್ಪಯ್ಯ ಅಮ್ಮಯ್ಯ ಅವ್ರ ಅತ್ತಿಗೆರೆಲ್ಲನ ಒಡವೆ ಹಾಕೊಂಡಿರ್ತಾರೆ. ನಾನ್ ಬರೇ ಕೊಳ್ಳಕ್ ಹೋದ್ರೆ ಎಲ್ಲ ಆಡ್ಕೊಂಡು ಅಲ್ಲಿ ಕಿಸಿತಾರೆ ಅಂತನ ನಾನೇ ತಗೊಂಬಂದಿದ್ದೆ. ಹಾ, 150 ರೂಪಾಯಿ ಅಷ್ಟೇನೆ. ಚೆನ್ನಾಗೈತಾ? ಹಾ, 150 ರೂಪಾಯಿ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿದು ಬಂಗಾರನೇ ಮೀರ್ಸೋ ತರ ಐತೆ. ಚೆನ್ನಾಗೈತೆ ಚೆನ್ನಾಗೈತೆ. ಹಾ, ಸರಿ ಬಿಡು, ಅದು ಹೆಂಗಾದ್ರೂ ಇರ್ಲಿ, ಹೋಗಿ ಆರತಿ ತಟ್ಟೆ ತರಗ್ರಿ. ನಂದಿನಿನು ನಂದಿನಿ ಮಗನು ಬರ್ತಾರೆ ಇವಾಗ. ಆರತಿ ಮಾಡಿ ಒಳಗ್ ಕರ್ಕೋಬೇಕು. ಹಾ, ಹೋಗಿ ಆರತಿನ ರೆಡಿ ಮಾಡ್ಕೊಂಡು ತಾಂಬರಾಗ್ ಹೋಗಿ. ಅಯ್ಯೋ ಅಜ್ಜಿ, ಈಗೆಲ್ಲನ ಇಂಥವೇ ಆರ್ಟಿಫಿಷಿಯಲ್ ಹಾಕ್ಯಂಬದು ನಿನಗೆ ಗೊತ್ತಿಲ್ಲ ಬಿಡು. ಅಯ್ಯೋ, ಎಂಥದಾದ್ರೂ ಆಗ್ಲಿ, ಈಗ ಆರತಿ ತಟ್ಟೆ ತರೋಗ್ರಿ ಜಲ್ದಿ. ಹಾ, ಅಯ್ಯೋ, ಏನೋ ಹೊಸ ಮದ್ವೆ ಗಂಡು ಹೆಣ್ಣು ಮನೆಗೆ ಬರ್ತಾರಂತೆ, ಆರತಿ ಮಾಡ್ತಾರೆ. ಹೊಸ್ದಾಗಿ ಹುಟ್ಟಿರೋ ಮಗುಗೆ ಆರತಿ ಮಾಡಿ ಮನೆ ಕರ್ಕೋಬೇಕಂತೆ. ಇವತ್ತೇ ಒಂದು.
ಏಯ್ ಸುಮ್ಮನೆ ತರಗೆ ಹೋಗಿ. ಏ ರಮ್ಯಾ, ಆರ್ತಿ ತರಗೆ ಹೋಗಿ. ಎಲ್ಲೇ ಅವಳು ಮಧು? ಅಜ್ಜಿ, ಅವಳು ಮನಿಕಂಡವಳೆ ಮಧು. ಸರಿ ಆಯ್ತು, ನಾನೇ ತತ್ತೀನಿ ರೀ. ಅಮ್ಮ ನಡಿ, ನಿನ್ ಮನಿಕ ಮಂಗಿದ್ರೆ ಮನಿಕ, ನಾನೇ ತಾಂಬತ್ತೀನಿ. ಅಯ್ಯೋ, ನನಗೆ ನಿದ್ದೆ ಬರುತ್ತೆ, ಹೋಗಮ್ಮ ಬೇಗ ಒಂದಿಟ ದೀಪ ಹಚ್ಕೊಂಡು ತರಗ್ ಹೋಗಿ. ಇನ್ನೇನ್ ಮಾಡಕ್ಕಾಗುತ್ತೆ, ನೀನು ಬೆಳಗ್ಗೆ ಒಳಗ್ ಕರ್ಕಮಂತೆ ಆ ಹುಡುಗನ್ನ.
ಹೋಗ್ ರಮ್ಯಾ, ಬೇಗ ಆರತಿ ತಟ್ಟೆ ತಾಂಬ ಹೋಗು, ಇನ್ನೇನು ಬಂದ್ಬಿಡ್ತಾರೆ. ಹೈ ಅಜ್ಜಿ ಬರ್ತಾ ಇದಾರೆ ಅಲ್ಲಿ ನಂದಿನಿ ಮತ್ತೆ ನಂದಿನಿ ರತ್ತಿಗೆ ಅವರಮ್ಮ ಎಲ್ಲರೂ ಬರ್ತಾ ಇದ್ದಾರೆ. ಓ ನಂದಿನಿ, ಕವಿತಕ್ಕ ಬಂದ್ರ? ಬನ್ನಿ ಬನ್ನಿ, ಇಲ್ಲೇ ನಿಂತ್ಕೊಂಡಿರ್ರಿ. ರಮ್ಯಾ ಆರತಿ ಮಾಡಿ ಒಳಗೆ ಕರ್ಕಂತಾಳೆ ಪಾಪುನ. ಹಾ.
ಅಜ್ಜಿ ಅಜ್ಜಿ, ಊಟ ಮಾಡಿದ್ರ? ನಾಮಕರಣದಾಗೆ ಊಟ ಎಲ್ಲ ಚೆನ್ನಾಗಿತ್ತಾ? ಹ್ಞೂನಮ್ಮ, ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ನಮ್ಮ ಮನೆಗೂ ಎಲ್ಲ ಚೆನ್ನಾಗಿತ್ತು ಅಂತ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಹಾ, ನಮ್ಮ ಮನೆಗಂತೂ ರಾಜಿ, ರಮ್ಯಾ, ಮಧು ಎಲ್ಲರೂ ಹೊಟ್ಟೆ ತುಂಬ ಉಂಡು ಮನೆ ಕಂಡಿದ್ರಿ ಈಟ ತಿಂತಕನ. ಹಾ, ಈಗ ನಾನು ಎದ್ದಾಳುತ್ತೆ. ಅದಕ್ಕೆ ರಮ್ಯಾ ಆರತಿ ತರಕ್ ಹೋಗ್ಯಾಳೆ, ಆರತಿ ಬೆಳಗ್ತಾಳೆ ನಿನ್ ಮಗುಗೆ. ಹಾ, ಆರತಿ ಬೆಳಗಿದ್ಮೇಲೆ ಒಳಕ್ ಹೋಗಿರಂತೆ. ಹಾ, ಸುಮ್ಮನಿರು, ಇಲ್ಲೇ ನಿಂತ್ಕೊಂಡಿರೋ ಒಂದ್ ಸ್ವಲ್ಪ ಹೊತ್ತು. ರಮ್ಯಾ, ಜಲ್ ತಾಂಬಾರೆ ಬಂದ್ರು. ಅತ್ತೆ, ಸಮರ್ಥನ ಕೊಡಿಲಿ, ನಂದಿನಿ ಕೈ ಕೊಡೋಣ, ಆರತಿ ಬೆಳಗ್ತಾಳೆ ರಮ್ಯಾ. ಕೊಡಿ ಅತ್ತೆ. ಏ ರಮ್ಯಾ, ಯಾವ್ದನ ಒಂದ ಹಾಡೇಳೆ. ಹಾ, ಹಾಡೇಳಿ ಆರತಿ ಬೆಳಗು. ಹಾಡ? ಅಯ್ಯೋ ಹೋಗಜ್ಜಿ, ಹಾಡ್ಗಿಡೆಲ್ಲ ಹೇಳಕ್ ಬರಲ್ಲ. ನೀನೊಬ್ಳು ಸುಮ್ಮನೆ ಇರು. ಏನು ಇದೇನೇನು ಮದ್ವೆ ಹೆಣ್ಣು ಕರಿತೀವಿ, ಆರತಿ ಮಾಡ್ತೀವಿ ಅಮ್ಮಂಗೆ ಹಾಡು ಹೇಳು ಅಂತ ಇದೆಯಾ? ನನಗೆ ಹಾಡು ಗೀಡು ಏನು ಬರಲ್ಲ, ಸುಮ್ಮನೆ ಇರು. ಹಂಗೆ ಆರತಿ ಮಾಡ್ತೀನಿ, ಎಲ್ಲ ಒಳ್ಳೇದಾಗುತ್ತೆ. ಹಾ, ಅಯ್ಯೋ ನೀನೇ ಹೇಳ್ದಿದ್ರೆ ನಾನೇ ಆಡ್ತೀನಿ ಬಿಡು. ಹಾ, ಒಂದ ಹಳೆಯದ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿಗೆ ನೆಮ್ಮದಿ ತರುವ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. <laughs> ನಿಮ್ಮ ಮುತ್ಕಿ ಹಾಡು ಬೇರೆ ಹೇಳೋದ್ ಕಲ್ತೈತಿ ನೋಡ್ದ, ಹೆಂಗ ಹಾಡು ಹೇಳುತ್ತೆ ಈ ವಯಸ್ಸಿನಾಗುನು. ಹ್ಞೂ, ಹಾಡು ಹೇಳಿದ್ದು ಆಯ್ತು, ಆರತಿ ಮಾಡಿದ್ದು ಆಯ್ತು. ನಡಿಯಮ್ಮ, ಬಲಗಾಲಿಟ್ಟು ನಂದಿನಿ ಒಳಗಡೆ ನಡಿ. ಹಾ, ನಡಿ ನಂದಿನಿ ಒಳಕ್ಕೆ. ನಂದಿನಿ ಹೋಗಮ್ಮ, ದೇವ್ರುಂಡಿಗೆ ಇವನ್ ಕೈ ಮುಟ್ಸಿ ಒಂದ್ 10 ರೂಪಾಯಿ ದುಡ್ಡು ಹಾಕಿ ಕೈ ಮುಗ್ದು ಅವನ್ನ ಅಲ್ಲೇ ಉಲ್ಟಾಕಿ ಕೈ ಮುಗ್ದು ಬರೋಗಮ್ಮ ಹೋಗಿ. ಹಾ, ಕರ್ಕೊಂಡು ಹೋಗು. ಸರಿ ಅಮ್ಮ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.